Hi hello everyone, welcome back to my new vlog. ಇವತ್ತಿನ ವ್ಲಾಗ್ ಏನು ಅನ್ನೋದು ಆಲ್ರೆಡಿ ತಂಬ್ಲೈನಲ್ಲಿ ನೋಡಿರ್ತೀರ. ಎಸ್, ಅದೇ ಇವತ್ತಿನ ವ್ಲಾಗು. ಆ್ಯಂಡ್ ಇನ್ನೊಂದು ಏನಂತಂದರೆ, ಇವತ್ತು ಭೂಮಿ ಅಕ್ಕನ ಮನೆಗೆ ಹೋಗಿದ್ದೆ ನಾನು, ಅಂದರೆ ಊಟಕ್ಕೆ. ಅಪ್ಪು ಅವತ್ತು ಬಿರಿಯಾನಿ ಬೇಕು ಬಿರಿಯಾನಿ ಬೇಕು ಅಂತ ಕೇಳ್ತಿದ್ನಲ್ಲ, ಹೆಂಗಿದ್ರು ಅಕ್ಕ ಪ್ರೆಗ್ನೆಂಟ್ ಅಲ್ವಾ, ಸೊ ಒಟ್ಟಿಗೆ ಊಟಕ್ಕೆ ಕರೆಯೋಣ ಅಂದ್ಬಿಟ್ಟು ಕೂಗಿದ್ದೆ. ಬಟ್ ಇವತ್ತು ಅವ್ರದ್ದು ಆ್ಯನಿವರ್ಸರಿ ಇರೋದ್ರಿಂದ ಅವರು ದೇವಸ್ಥಾನಕ್ಕೆ ಹೋಗಿದ್ರು ಚಾಮುಂಡಿ ಬೆಟ್ಟಕ್ಕೆ. ಸೊ ಅಲ್ಲೇ ಅವ್ರಿಗೆ 3 ಗಂಟೆ 4 ಗಂಟೆ ಆಗೋಯಿತು. ಹಾಗಾಗಿ ಅವರು ಇಲ್ಲ ನೀತು, ನಾನು ಡೆಕೋರೇಷನ್ ಹೇಳಿದ್ದೀನಿ, ಇವತ್ತು ಬರೋಕ್ಕಾಗಲ್ಲ ಅಂತಂದರು. ಬಟ್ ಬೆಳಗ್ಗೆ ಕಾಲ್ ಮಾಡಿದಾಗ ಬರ್ತೀನಿ ನೀತು ಅಂತ ಹೇಳಿದ್ರು. ಅವ್ರು ಬರ್ತೀನಿ ಅಂತ ಹೇಳಿದ್ದಕ್ಕೇ ನಾನು ಮಟನ್ ತರಿಸಿದ್ದು. ಅಂದರೆ ಮಟನ್ ಸಿಗಲ್ವಲ್ಲ, 4 ಗಂಟೆ 3 ಗಂಟೆ ಆದರೆ ಮಟನ್ ಸಿಗೋದಿಲ್ಲ. ನಾನು ನೈಟ್ ಊಟಕ್ಕೆ ಹೇಳಿದ್ದು, ಯಾಕಂದರೆ ನಾನು ನಿನ್ನೆ ಊರಿಂದ ಬರೋದು ತುಂಬ ಲೇಟ್ ಆಯಿತು. ಆ್ಯಂಡ್ ಇನ್ನೊಂದು, ನೆನ್ನೆ ನೈಟು ಸ್ವಲ್ಪ ಹೊರಗಡೆ ಹೋಗಿದ್ದು ನಾವು, ಸ್ವಲ್ಪ ರೇಷನ್ಸ್ ತರಬೇಕಿತ್ತು, ಅಂದರೆ ಅಕ್ಕಿ ಮತ್ತು ಇನ್ನೂ ಏನೇನೋ ತರಬೇಕಾಗಿತ್ತು ಅಂದ್ಬಿಟ್ಟು ಹೊರಗಡೆ ಹೋಗಿದ್ದೆ. ಹಂಗಾಗಿ ಸ್ವಲ್ಪ ಲೇಟ್ ಆಗೋಯಿತು ನನಗೆ. ಬಂದಿದ್ದು ನಾನು ಮನೆಗೆ ಬಂದಿದ್ದು 10:45 ಏನೋ ನಾನು ಮನೆಗೆ ಬಂದಿದ್ದು. ಬಟ್ ಆಮೇಲೆ ಬಂದು ನಾನು ಭೀಮ್ನಮಸೆ ವ್ಲಾಗ್ ಇದೆಯಲ್ಲ, ಸೊ ಅದನ್ನು ಎಡಿಟ್ ಮಾಡಿಕೊಂಡು ನಾನು ಮಲ್ಕೊಂಡಿದ್ದೆ. 1 ಗಂಟೆ 1:30ಗೆ ನಾನು ಮಲ್ಕೊಂಡಿದ್ದು, ಯಾಕಂದರೆ ಎಡಿಟ್ ಮಾಡಿ ಅಲ್ಲೇ ಪೋಸ್ಟ್ ಮಾಡಿ ಮಲ್ಕೊಂಡೆ.
ಯಾಕಂದರೆ ನಾನು ಆ ವಿಡಿಯೋ ಮಾಡಿ 1 ವೀಕ್ ಆಯಿತು.
ಸೊ ಹಾಗಾಗಿ ಇನ್ನೂ ಟೈಮ್ ಹಿಡಿದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಪೋಸ್ಟ್ ಮಾಡಲೇಬೇಕು ಇವತ್ತು ಅಂದ್ಬಿಟ್ಟು ವಿಡಿಯೋ ಎಡಿಟ್ ಮಾಡಿ ಮಲ್ಕೊಂಡೆ. ಹಾಗಾಗಿ ಅಕ್ಕಂಗೆ ನೈಟ್ ಕಾಲ್ ಮಾಡಿ ಹೇಳೋದಕ್ಕಾಗಿರಲಿಲ್ಲ. ಅಂದರೆ ಅವತ್ತು ನಮ್ಮ ಮನೆಗೆ ಬಂದಿದ್ರಲ್ಲ ಹೋದ ವ್ಲಾಗಲ್ಲಿ, ಸೊ ಆವಾಗಲೇ ಹೇಳಿದ್ದೆ. ಹಂಗಾಗಿ ನಾನು ಬೆಳಗ್ಗೆ ಕಾಲ್ ಮಾಡಿ ಹೇಳಿದೆ. ಬೆಳಗ್ಗೆ ಎದ್ದಿದ್ದು ಕೂಡ ಇವತ್ತು ಬೆಳಗ್ಗೆ ಎದ್ದಿದ್ದು ಲೇಟು, 11 ಗಂಟೆಗೆ ನಾವು ಎದ್ದಿದ್ದು, 11, 11:15ಗೆ. ಸೊ ಆವಾಗಲೇ ಎದ್ದು ಅಕ್ಕಂದು ಆ್ಯನಿವರ್ಸರಿ ಅಂತಲೂ ಕೂಡ ನಂಗೆ ಗೊತ್ತಿಲ್ಲ. ಅಕ್ಕಂಗೆ ಕಾಲ್ ಮಾಡಿದಾಗಲೇ ನಂಗೆ ಗೊತ್ತಾಗಿದ್ದು ಆ್ಯನಿವರ್ಸರಿ ಇತ್ತು, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ. ಅಲ್ಲಿವರೆಗೂ ನಂಗೆ ಗೊತ್ತಿಲ್ಲ. ಬಟ್ ಅವ್ರು ಬರಲ್ಲ ಅಂತ ಹೇಳಿದಾಗ ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಇದೇನಪ್ಪ, ನಾನು ಬೇರೆ 1 kg mutton 1 kg chicken ತರಿಸಿ ಮಡಗಿದ್ದೀನಿ, ನಾವಿಬ್ಬರೇ ಇರೋದು, ಏನಪ್ಪ ಮಾಡೋದು ಅಂತ ತುಂಬ ಬೇಜಾರಾಯಿತು ನನಗೆ. ಆ್ಯಂಡ್ ಸಂಜೆಗೆ ಕೂಡ ಹುಷಾರಿಲ್ಲ ಇವತ್ತು, ಸಿಕ್ಕಾಪಟ್ಟೆ ಕೋಲ್ಡು ಮತ್ತು ಸ್ವಲ್ಪ ಫೀವರ್ ಬಂದುಬಿಟ್ಟಿದೆ. ಅದು ಆ ಫೀವರಲ್ಲೂ ಹೋಗಿ ತಂದಿದ್ರು, ಇದೇನಪ್ಪ ಅಕ್ಕ ಬರಲ್ಲ ಅಂತ ಇದ್ದಾರೆ ಅಂತ ತುಂಬ ಬೇಜಾರಾಯಿತು. ಅಯ್ಯೋ, ನಾನು ಬೇರೆ ಅಷ್ಟೊಂದು ಆಸೆ ಆಗಿದ್ದೆ ಮಾಡಬೇಕು ಅಂತ, ನೋಡಿದ್ರೆ ಅವ್ರು ಬರ್ತಾ ಇಲ್ವಲ್ಲ ಅಂತ. ಆ್ಯಂಡ್ ಆಮೇಲೆ ನನಗೆ ಅನ್ನಿಸ್ತು, ಇವತ್ತು ಆ್ಯನಿವರ್ಸರಿ ಅಲ್ವಾ ಅವರು, ಸೊ ಅವ್ರು ಸೆಲೆಬ್ರೇಟ್ ಮಾಡಬೇಕು. ನಾನು ಇನ್ನೊಂದು ಡೇಗೆ ಊಟಕ್ಕೆ ಕರಿಬೋದು, ಬಟ್ ಅವರು ಆ್ಯನಿವರ್ಸರಿನ ನೀನು ನೆಕ್ಸ್ಟ್ ಇನ್ನೊಂದು ವರ್ಷ ವೆಯ್ಟ್ ಮಾಡಬೇಕು. ಸೊ ಹಾಗಾಗಿ ಸರಿ ಆಯಿತು ಬಿಡು ಅಂತ ಅಂದ್ಬಿಟ್ಟು ನಾನೇ ಸುಮ್ಮನಾದೆ. ಸೊ ಇವಾಗ ನಾನು ಪ್ಲ್ಯಾನ್ನ ಚೇಂಜ್ ಮಾಡಿದ್ದೀನಿ. ಅವ್ರು ಬಂದಿದ್ದಿದ್ರೆ ನಾನು ಮಟನ್ ಸಾಂಬಾರು ಮತ್ತು ಚಿಕನ್ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಇವಾಗ ಬಂದು ನಾನು ಬೆಳ್ಳುಳ್ಳಿ ಕಬಾಬು ಮತ್ತು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೂ ನಾನು ಮಟನ್ ಸಾಂಬಾರು ಮಾಡಿಲ್ಲ, ಜಸ್ಟ್ ಎತ್ತಿ ಫ್ರಿಜ್ಜಿಗೆ ಇಟ್ಟಿದ್ದೆ. ಇವಾಗ ಎತ್ತಿ ಇಟ್ಟಿದ್ದೀನಿ ನಾನು ಫ್ರಿಜ್ಜಿಂದ, ಅದು ಸ್ವಲ್ಪ ತಾಗಲಿ ಅಂತ. ಆ್ಯಂಡ್ ಇವಾಗ ನಾನು ಬೇಗ ಮಟನ್ ಸಾಂಬಾರು ಮತ್ತು ಬೆಳ್ಳುಳ್ಳಿ ಕಬಾಬ್ ಎರಡೂ ಮಾಡಬೇಕು. ಮಟನ್ ಸಾಂಬಾರೇ ರೆಸಿಪಿ ಏನು ಹೇಳ್ಕೊಡ್ತಿಲ್ಲ, ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಹೇಳ್ಕೊಡ್ತಿದ್ದೀನಿ. ಇವಾಗ ನಾನು ಚಿಕನ್ನ ಫ್ರಿಜ್ಜಿಂದ ಎತ್ತಿಟ್ಟಿದ್ದೀನಿ, ಚಿಕನ್ ಮಟನ್ ಎರಡೂ ಕೂಡ ನಾನು. ಏನು ಕಾರ್ತಿ?
ಫ್ರಿಜ್ಜಿಂದ ಎರಡನ್ನೂ ಎತ್ತಿಟ್ಟಿದ್ದೀನಿ. ಇವಾಗ ಮಾಡಬೇಕು, ಸಂಜೆ ಬರಬೇಕು, ಸಂಜೆ ಕಾರ್ನ್ಫ್ಲೋರ್ ತರೋಕ್ಕೆ ಅಂತ ಕಳಿಸಿದ್ದೀನಿ. ಸೊ ಒಂದು ಕಾರ್ನ್ಫ್ಲೋರ್ ತಂದಮೇಲೆ ಮಾಡೋದೇನೆ, ಪಟ ಪಟ ಅಂತ ಮಾಡಿಬಿಡೋದೇನೆ. ಸೊ ನೋಡೋಣ ಹೆಂಗೆ ಬರುತ್ತೆ ಏನು ಅಂತ. ನನಗೂ ಕೂಡ ಖಂಡಿತವಾಗ್ಲೂ ಗೊತ್ತಿಲ್ಲ, ನಾನಿದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನೋಡೋಣ ಹೆಂಗಾಗುತ್ತೆ ಏನು ಅಂತ. ಬಟ್ ನನಗೂ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ವಿಡಿಯೋದಲ್ಲೆಲ್ಲ ನೋಡಬೇಕಾದ್ರೆ ನಾನು ಬೆಳ್ಳುಳ್ಳಿ ಕಬಾಬ್ ಮಾಡಬೇಕು, ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಸೊ ನೋಡೋಣ ಇವತ್ತು ಹಂಗೂ ಹೆಂಗಾದರೂ ಬರಲಿ ಗೈಸ್, ಇವತ್ತು ಮಾಡಿಬಿಟ್ಟು ತಿಂದ್ಬಿಡೋದೆ ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಆ್ಯಂಡ್ ನೀವು ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ತಾ ಇರಿ, ಈ ವ್ಲಾಗ್ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ I think. And ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಗಾಯ್ಸ್, ಬನ್ನಿ ಬನ್ನಿ ಇವಾಗ ಮಾಡೋಣ.
ನೋಡ್ತಾ ಇರ್ಬೋದು ನೀವು, ನಾವಿನ್ನೂ ಮಟನ್ನ ತೊಳೆದಿಲ್ಲ, ಇವಾಗ ತಾನೇ ಜಸ್ಟು ಫ್ರಿಜ್ಜಿಂದ ಎತ್ತಿಟ್ಟಿದ್ದೀನಿ. ಆ್ಯಂಡ್ ಸಂಜು ಈ ಸಲ ಮಟನ್ನ ತುಂಬ ಚೆನ್ನಾಗಿರೋದು ತಂದಿದ್ದಾನೆ, ನೋಡೋದಕ್ಕೂ ಕೂಡ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ವ್ಲಾಗಲ್ಲಿ. ಸಂಜು ಕೂಡ ಹೇಳ್ತಿದ್ರು, ನೀನು ಮಟನೇ ತಿನ್ನಲ್ಲ, ಅದು ಹೆಂಗೆ ಚೆನ್ನಾಗೈತೆ ಅಂತ ಹೇಳ್ತಿದ್ಯಾ ಅಂತ. ಸೊ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಚಿಕನು ಕೂಡ ಅಷ್ಟೇ, ನಾವಿನ್ನೂ ತೊಳೆದಿಲ್ಲ. ಆ್ಯಂಡ್ ಸ್ಕಿನ್ ಔಟ್ ಕೂಡ ಮಾಡಿಸಿಲ್ಲ. ನಾವು ಪ್ರತಿ ಸರಿ ತಂದಾಗಲೂ ಸ್ಕಿನ್ ಔಟ್ ಮಾಡಿಸೋದಿಲ್ಲ, because ಸಂಜುಗೆ ಸ್ಕಿನ್ ಅಂದ್ರೆ ಇಷ್ಟ, ಅಂದರೆ ಅವ್ರು ತಿಂತಾರೆ. ಸೊ ಹಾಗಾಗಿ. ಆ್ಯಂಡ್ ಇವಾಗ ನಾವು ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಬರೋಣ ಬನ್ನಿ.
ಗೈಸ್, ಇವಾಗ ನಾನು ಗ್ರೈಂಡ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ಎತ್ಕೊಂಡಿದ್ದೀನಿ, ಮತ್ತು 2 ಚಕ್ಕೆ, ಒಂದು 4 ಲವಂಗ ಎತ್ಕೊಂಡಿದ್ದೀನಿ, ಮತ್ತು ಒಂದು ಇಡಿಯಷ್ಟು ಅಂದರೆ ಒಂದು ಸ್ವಲ್ಪ ಕರಿಬೇವು, ಒಂದು 3 ಇಂಚು 2 ಇಂಚಷ್ಟು ಶುಂಠಿ, ಮತ್ತು ಒಂದು 6 ಹಸಿಮೆಣ್ಸಿನ್ಕಾಯಿ ಎತ್ಕೊಂಡಿದ್ದೀನಿ, ಅಂದರೆ ಖಾರ ಸಾಕು ಅಂತ. ಆ್ಯಂಡ್ ಇದು ಕಲಸೋದಕ್ಕೆ ಏನೇನು ಅಂತಂದರೆ 1 ಸ್ಪೂನು ಕಾರ್ನ್ಫ್ಲೋರು, 1 ಸ್ಪೂನು ಅಕ್ಕಿ ಹಿಟ್ಟು, 1 ಸ್ಪೂನು ಕಡಲೆ ಹಿಟ್ಟು, 1 ಸ್ಪೂನ್ ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೇ ಹಾಕೋಬಿಟ್ಟಿದ್ದೀನಿ ನಾನು. ನೆಕ್ಸ್ಟು ಒಟ್ಟಿಗೆ ಮೊಟ್ಟೆ ಎಲ್ಲ ಹಾಕಿ ಕಲಿಸ್ಬೇಕು, ಸೊ ಅವಾಗ ತೋರಿಸ್ತೀನಿ. ಆ್ಯಂಡ್ ಚಿಕನ್ನ ತೊಳೆದು ಇಟ್ಟಿದ್ದೀನಿ ಇವಾಗ ನಾನು, ಸ್ವಲ್ಪ ಹೊತ್ತು ನೀರು ಸೋರಲಿ, ಸೊ ಅಲ್ಲಿವರೆಗೂ ಗ್ರೈಂಡ್ ಮಾಡ್ಕೊಂಡು ಸಿಗ್ತೀನಿ.
ನಾನು ಫಸ್ಟು ಮಟನ್ ಸಾಂಬಾರೇ ಮಾಡೋಣ ಅಂತ ಅಂದ್ಕೊಂಡು ಖಾರ ಎಲ್ಲ ಗ್ರೈಂಡ್ ಮಾಡಿಕೊಂಡು ಮಟನ್ ಸಾಂಬಾರೇ ಫಸ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಫಸ್ಟು ಬೆಳ್ಳುಳ್ಳಿ ಕಬಾಬ್ನ ಮಾಡಿಬಿಟ್ರೆ ಆಮೇಲೆ ಸಾರು ಮಾಡೋವರೆಗೂ ಕಬಾಬೆಲ್ಲ ಆರೋಗುತ್ತೆ, ಆವಾಗ ವೆಯ್ಟ್ ಮಾಡಬೇಕಾಗುತ್ತೆ ಸಾರು ಮಾಡೋವರೆಗೂ ಅಂತ. ಫಸ್ಟು ಸಾರು ಮಾಡಿ ಆಮೇಲೆ ಕಬಾಬ್ ಮಾಡೋಣ ಅಂತ. ಹಾಗಾಗಿ ಫಸ್ಟು ನಾನು ಮಟನ್ ಸಾಂಬಾರನ್ನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ ಅಂತ ಇವಾಗ ಪ್ಲೇಟ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಕಲಸೋದು ಹೇಗೆ ಅಂತ ನೋಡ್ಕೊಬರೋಣ ಬನ್ನಿ.
ಗೈಸ್, ನಾನು ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊ ಬಂದಿದ್ದೀನಿ ನೋಡಿ, ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು ಆವಾಗಲೇ ಅಕ್ಕಿ ಹಸಿಟ್ಟೆಲ್ಲ ಮಿಕ್ಸ್ ಮಾಡಿ ತೋರಿಸಿದ್ದೀನಲ್ಲ, ಸೊ ಅದನ್ನು ಹಾಕೋತಾ ಇದ್ದೀನಿ ಇವಾಗ ನಾನು.
ನೆಕ್ಸ್ಟು ಅದಾದಮೇಲೆ ಗ್ರೈಂಡ್ ಮಾಡಿದ್ದೀನಲ್ಲ, ಸೊ ಗ್ರೈಂಡ್ ಮಾಡಿರೋದನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ತರಿ ತರಿ ಹಾಗೆ ಗ್ರೈಂಡ್ ಮಾಡಿದ್ದೀನಿ ನಾನು. ಸೊ ಇದು ಗ್ರೈಂಡ್ ಮಾಡಿರೋದನ್ನ ಹಾಕಿ ಫಸ್ಟು ಕ್ಲೀನಾಗಿ ಕಲಿಸ್ಕೊಬಿಡ್ಬೇಕು. ಪರವಾಗಿಲ್ಲ, ಇದು ಒಂಥರ ನ್ಯಾಚುರಲ್ಲು. ಅಂದರೆ ಈಗ ನಾವು ಅಂಗಡಿಯಿಂದ ಕಬಾಬ್ ಪೌಡ್ರ್ ತಂದರೆ ಕಲರ್ ಮಿಕ್ಸ್ ಮಾಡಿರ್ತಾರೆ. ಸೊ ಇದಕ್ಕೇನು ಇಲ್ಲ, ನಾವೇ ಹಸಿಮೆಣ್ಸಿನ್ಕಾಯಿ ಕರಿಬೇವೆಲ್ಲ ಹಾಕಿರ್ತೀವಲ್ಲ, ಸೊ ಪರವಾಗಿಲ್ಲ. ಇದಕ್ಕೆ ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಮೊಸರನ್ನ ಹಾಕ್ತಾಯಿಲ್ಲ, ಬೇಡ ಅಂತ ಮೊಸರು ಹಾಕ್ತಿಲ್ಲ. ಸೊ ಮೊಟ್ಟೆ, ಒಂದು ಮೊಟ್ಟೆ ಹಾಕೋಬೋದು. ಹೆಂಗೆ ಹೊಡ್ಕೊಳ್ಳಿ, ನಂಗೆ ಹೆಂಗೆ ಹೊಡೆಯೋದಕ್ಕೆ ಬರಲ್ವಲ್ಲ. ಸೊ ಒಂದು ಮೊಟ್ಟೆ ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊತಾ ಇದ್ದೀನಿ. ಮೊಟ್ಟೆ ಹಾಕಿ ಹಿಂಗೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು, ಸೊ ಇವಾಗ ನಾನು ಚಿಕನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಸಣ್ಣ ಸಣ್ಣದಾಗೆ ಚಿಕನ್ ಕಟ್ ಮಾಡ್ಕೊಂಡಿದ್ದೀನಿ ಕಬಾಬ್ಗಲ್ವಾ ಅಂತ. ನಾನಿವಾಗ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ 10 ನಿಮಿಷ ಕ್ಲೀನಾಗಿ ಎತ್ತು ಮಾಡಿಬಿಡ್ತೀನಿ. ಯಾಕೆಂದರೆ ಇದು ಕ್ಲೀನಾಗಿ ಎರಡೂ ಹೊಂದ್ಕೊಳ್ಳಿ ಅಂತ. ಒಂದು ಲೆಗ್ ಪೀಸ್ ಕೂಡ ಹಾಕ್ಬಿಟ್ಟಿದ್ದೀನಿ. ನಾನು ಕಬಾಬ್ಗೆ ಯಾವಾಗಲೂ ಲೆಗ್ ಪೀಸ್ ಹಾಕೋದಿಲ್ಲ, ಬಟ್ ಇವತ್ತು ಸಂಜು ಹಾಕಿದ್ದೀನಿ. ಒಳಗಡೆ ಮಟನ್ ಸಾರು ಬೇಯ್ತಾ ಇದೆ. ಸೊ ಮಟನ್ ಸಾರು ಹಾಕಿದಂಗೆ ಇದೆಲ್ಲ ಕ್ಲೀನಾಗಿ ಇದಾಗಲಿ.
ಕ್ಲೀನಾಗಿ ಎರಡೂ ಕಲಸಿಟ್ಟಿದ್ದೀನಿ. 20 ಮಿನಿಟ್ಸ್ ಬಿಟ್ಟು ಆಮೇಲೆ ಸಿಗ್ತೀನಿ.
ಗೈಸ್, ನಾನು ಇವಾಗ ಒಂದು 10-20 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಬಿಟ್ಟಿದ್ದೆ. ಸೊ ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಹೆಂಗಾಗುತ್ತೆ ಅನ್ನೋ ಗೊತ್ತಿಲ್ಲ, ನಾವು ಫಸ್ಟ್ ಟೈಮೇ ಮಾಡ್ತಾ ಇರೋದು, ನೋಡಬೇಕು. ಅಂದರೆ ಇದು ಅಷ್ಟೊಂದೇನು ಮಸಾಲೆ ಹಿಡ್ದಿರಲ್ಲ, ಅಂದರೆ ಗ್ರೀನ್ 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 ಥರ. ಗೈಸ್, ಹಾಕಿದ ತಕ್ಷಣ ನಾನು ತಿರುಗಿಸ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಅದು ಇದಾಗಲಿ ಅಂತ. ಇಲ್ಲಾಂದರೆ ಅದು ಸ್ವಲ್ಪ ಮಸಾಲೆನೇ ಮೊದಲೇ ಕಮ್ಮಿ ಇದರಲ್ಲಿ, ಇನ್ನೂ ಅದೆಲ್ಲ ಇದು ಬಂದು ಮಸಾಲೆ ಎಲ್ಲ ಬಿಟ್ಕೊಬಿಡುತ್ತೆ. ಈಗ ಬೋಂಡದಲ್ಲಿ ಈರುಳ್ಳಿ ಎಲ್ಲ ಬಿಟ್ಕೊಬಿಡುತ್ತಲ್ಲ, ಹಂಗೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸೊ ಇವಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಗ್ರೀನ್ ಗ್ರೀನ್ ಕಲರ್ ಐತೆ, ಬಟ್ ಟೇಸ್ಟ್ ಹೆಂಗೈತೆ ಅಂತ ನೋಡಬೇಕು. ಇದನ್ನು ಎರಡು ಸಲ ಎಣ್ಣೆಗೆ ಹಾಕಬೇಕು. ಸೊ ಒಂದು ಸಲ ಆಗಿ ಇನ್ನೊಂದು ಸಲ ಎಣ್ಣೆಗೆ ಹಾಕ್ತೀನಲ್ಲ, ಅವಾಗ ಸಿಗ್ತೀನಿ. ಇವಾಗ ಬೆಳ್ಳುಳ್ಳಿ ಕಬಾಬ್ನ ಎತ್ತಾಕ್ತಾ ಇದ್ದೀನಿ. ಅಂದರೆ ಒಂದು ಸಲ ಬೇಯಿಸಿದ್ದೀನಿ, ಇನ್ನೊಂದು ಸಲ ಮತ್ತೆ ಹಾಕ್ಬೇಕು ಇದನ್ನು. ಏನಿಲ್ಲ, ಒಂದು ಸಲನೂ ಬೇಯಿಸ್ಬೋದು. ಇಲ್ಲಿ ಮಟನ್ ಸಾಂಬಾರು ಆಗಿದೆ, ಅಲ್ಲಿ ರೈಸ್ ಆಗ್ತಾಯಿದೆ. ಗೈಸ್, ಆ್ಯಕ್ಚುಲಿ ಇವತ್ತು ಲವ್ ಸ್ಟೋರಿ ವ್ಲಾಗ್ನ ಮಾಡಬೇಕಿತ್ತು, ಬಟ್ ಏನಂತಂದರೆ ಸಂಜೆಗೆ ಸ್ವಲ್ಪ ಹುಷಾರಿಲ್ಲ, ಆಗ್ತಾಯಿಲ್ಲ ಅಂತಂತ ಲವ್ ಸ್ಟೋರಿ ವ್ಲಾಗ್ನ ಮಾಡಲಿಲ್ಲ ಇವತ್ತು. ಸೊ ಅದನ್ನು ಮಾಡಬೇಕು ನೆಕ್ಸ್ಟ್ ಯಾವಾಗಲಾದ್ರು ಫ್ರೀ ಆದಾಗ. ನಾವು ಜಾಸ್ತಿ ಚಿಕನ್ಗೆ ಮಾಡ್ತಿಲ್ಲ ಗೈಸ್, ಬರೀ ಅರ್ಧ ಕೆ ಜಿಗೆ ಅಷ್ಟೇ ಮಾಡ್ತಾಯಿರೋದು. ಫ್ಲೇವರು ಒಂಥರ ಚೆನ್ನಾಗಿದೆ ಫ್ಲೇವರು, ನೋಡೋಣ. ಒಂಥರ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಫ್ಲೇವರೇ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿದ್ದೀವಲ್ಲ, ಸೊ ಫ್ಲೇವರೆಲ್ಲ ಚೆನ್ನಾಗಿದೆ. ತಿನ್ನೋದಕ್ಕೂ ಹಂಗೆ ಟೇಸ್ಟಾಗಿದೆಯಾ ಏನೋ ಅಂತ ನೋಡಬೇಕು. ನೆಕ್ಸ್ಟ್ ಇನ್ನೊಂದು ಕೋಟ್ ಹಾಕ್ತೀನಲ್ಲ ಫುಲ್ಲು, ಅವಾಗ ಸಿಗ್ತೀನಿ. ಈ ರೈಸ್ ಆಗುತ್ತೆ, ಬಿಸಿ ಬಿಸಿ ರೈಸ್. ಮಟನ್ ಸಾಂಬಾರು ಆಗಿದೆ. ಇಲ್ಲಿ ತೊಡೆ ಬೇಯಿಸ್ತಾ ಇದ್ದೀನಿ, ಲೆಗ್ ಪೀಸ್. ಆ್ಯಂಡ್ ಇಲ್ಲಿ ಎಲ್ಲ ಬೇಯಿಸಾಗಿದೆ, ಇದು ಇನ್ನೊಂದು ಸಲ ಬೇಯಿಸ್ಬೇಕು.
ಇದನ್ನು ಒಂದು ಸಲ ಬೇಯಿಸಿರೋದು ಇದಿದೆಯಲ್ಲ, ಇದನ್ನು ಎರಡು ಸಲನೂ ಬೇಯಿಸಿದ್ದೀನಿ. ಅಂದರೆ ಎರಡು ಸಲ ಎಣ್ಣೆಗೆ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎರಡಕ್ಕೂ ಡಿಫ್ರೆಂಟ್ನ. ಅದು ಎರಡನೇ ಸಲ ಬೇಯಿಸಿದಾಗ ಏನು ಅಂತಂದರೆ ಫುಲ್ಲು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎರಡು ಸಲ ಬೇಯಿಸಬೇಕು. ಓಕೆ ಗಾಯ್ಸ್, ಇವಾಗ ಫುಲ್ ಬೇಯಿಸಿ ಆಮೇಲೆ ತೋರಿಸ್ತೀನಿ. ಸಂಜು ಟೇಸ್ಟ್ ಕೂಡ ಹೇಳಬೇಕು ಇನ್ನು.
ಗೈಸ್, ಇಲ್ಲಿ ನೋಡಿ ಬೆಳ್ಳುಳ್ಳಿ ಕಬಾಬ್ದು ಫೈನಲ್ ಲುಕ್ಕು ಚೆನ್ನಾಗಿ ಬಂದಿದೆ. ಸೊ ಟೇಸ್ಟ್ ಹೆಂಗಿರುತ್ತೆ ಅಂತ ಸಂಜೆ ಕೇಳಬೇಕು, ಇನ್ನೂ ಹಾಕೊಟ್ಟಿಲ್ಲ ನಾನು. ಅವನು ಮಟನ್ ಸಾಂಬಾರು ಹಾಕ್ಕೊಂಡಿದ್ದಾನೆ, ಮಟನ್ ಹಾಕ್ಕೊಂಡೇ ಇಲ್ಲ. ಅದು ಸಪ್ಪೆ ಸಪ್ಪೆ ಥರ ಫೀಲ್ ಆಗ್ತಿದೆಯಂತೆ, ಅಂದರೆ ಸ್ವಲ್ಪ ಫೀವರ್ ಇದೆಯಲ್ಲ ಅದಕ್ಕೆ. ತಿನ್ನು. ಆ್ಯಕ್ಚುಲಿ ಹೇಳಬೇಕಂದ್ರೆ ಗೈಸ್, ನನಗೆ ಮಟನ್ ತಿನ್ನೋಕೆ ಅಭ್ಯಾಸ ಇಲ್ಲ, ಅಂದರೆ ರೂಢಿ ಮಾಡ್ಕೊಂಡಿಲ್ಲ ನಾನು. ನಮ್ಮಮ್ಮ ಮನೆಯಿಂದ ಇದ್ದಾಗಲಿಂದನೂ ನಾನು ಚಿಕನ್ ತಿಂದೇನೆ ಅಭ್ಯಾಸ ನನಗೆ. ಮೀನು ಚಿಕನ್ ಬಿಟ್ಟರೆ ನಾನು ಫಿಶ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಬೇರೆ ಏನೂ ನಂಗೆ ತಿಂದ ಅಭ್ಯಾಸ ಇಲ್ಲ. ಸೀಗಡಿ ಕರ್ಮೀನೆಲ್ಲ ಮಾಡ್ತಾರೆ ನಮ್ಮ ಸೈಡು. ಸಂಜುನೂ ಕೂಡ ತಿಂತಾನೆ. ತಿಂತೀಯಮ್ಮ ಅದು?
ಹ್ಞೂ.
ಸಂಜುನೂ ಕೂಡ ತಿಂತಾನೆ. ಬಟ್ ನನಗೆ ನೋಡಿ ಅವ್ರಿಗೆ ಚಿಕನ್ ಇಷ್ಟ.
ಚಿಕನ್ ಅಂದರೆ ಅಷ್ಟು ಇಷ್ಟ ಇಲ್ಲ.
ನಾನು ಹೇಳಿಲ್ವ ಗೈಸ್, ಪ್ರತಿಯೊಂದರಲ್ಲೂ ಸಂಜು ನನಗೆ ಆಪೋಸಿಟೇ. ಯಾವುದ್ರಲ್ಲೂ ಕೂಡ ನಾನು ಅವನು ಒಂದರಲ್ಲೂ ಮ್ಯಾಚ್ ಇಲ್ಲ ಗೈಸ್, ಒಂದರಲ್ಲೂ. ಅವನು ನನಗೆ ಅದು ಇಷ್ಟ ಅಂದರೆ ಅವನಿಗೆ ಅದೇನೋ ಗೊತ್ತಿಲ್ಲ, ನಾನು ಅಂದರೆ ಫೇಕ್ ಅಂತಲ್ಲ, ನಾರ್ಮಲಾಗಿ ಅವ್ನಿಗೆ ಇಷ್ಟ ಇಲ್ಲ. ಬಟ್ ಇವಾಗ ಇವಾಗ ಮಟನ್ನ ತಿನ್ನೋದು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಸಂಜುಯಿಂದ. ಅಂದರೆ ಒಂದು ಪೀಸು ಎರಡು ಪೀಸು ತಿನ್ನೋದನ್ನ ರೂಢಿ ಮಾಡಿಸಿದ್ದಾನೆ. ಸೊ ಇವಾಗ ಮ್ಯಾಟ್ರು ಬಂದಿದೆಲ್ಲ ಬೆಳ್ಳುಳ್ಳಿ ಕಬಾಬು ಮ್ಯಾಟ್ರು. ಸೊ ಸಂಜುಗೆ ಹಾಕ್ಕೊಟ್ಟಿದ್ದೀನಿ. ಇವಾಗ ನೋಡೋಣ ಏನು ಹೇಳ್ತಾನೆ, ಹೆಂಗಿದೆ ಅಂತ. ತಿನ್ನಮ್ಮ ಒಂದು ಫಸ್ಟ್ ನೀನು ತಿಂದು ಹೇಳು.
ಫಸ್ಟ್ ಟೈಮ್ ನೀನು ಟೆಸ್ಟ್ ಮಾಡು.
ಫಸ್ಟ್ ಟೈಮು ನಾನು ಇದನ್ನು ಮಾಡಿರೋದು. ಸೊ ನೋಡೋಣ ಹೆಂಗಿದೆ ಏನು ಅಂತ. ಮಟನ್ ಸಾರು ಮಾಡ್ತಾ ಇರ್ತೀನಿ, ಅಂದರೆ ವ್ಲಾಗಲ್ಲಿ ಯಾವಾಗಲೂ ಮಾಡಿಲ್ಲ ನಾನು. ಸೊ ಹೆಂಗಿದೆ? ಹಿಂಗೆ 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 ಅಂದರೆ
ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಎಸ್, ನಾನು ಹೇಳ್ತೀನಿ.
ಸೂಪರ್ ಇದೆ. ಫಸ್ಟ್ ಟೈಮು
ಆದರೆ ನಾನು ಮಾಡಿ ನಾನೇ ರಿವ್ಯೂ ಕೊಟ್ಟರೆ ಅದೊಂಥರ ನಿಮಗೆ ಅವ್ರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ. ಸೊ ನಾವು ಮಾಡಿ ಇನ್ನೊಬ್ಬ ಬೇರೆಯವ್ರು ತಿಂದರೆ ಅದು ಅವರ ರಿವ್ಯೂ ಕೊಟ್ಟಾಗ ಓ ಚೆನ್ನಾಗಿರ್ಬೋದೇನೋ ಅಂತ ನಿಮ್ಗೆ ಅನಿಸುತ್ತೆ.
ನಿಜ, ತುಂಬ ಚೆನ್ನಾಗೈತೆ.
ತುಂಬ ಚೆನ್ನಾಗೈತೆ ಅಂತ ಗೈಸ್, ನೋಡೋಣ. ನಿಜವಾಗ್ಲೂ ಗೈಸ್, ನಿಜವಾಗ್ಲೂ ಡಿಫ್ರೆಂಟು ಟೇಸ್ಟ್ ಇದೆ. ಅಂದರೆ ನಾವು ನಾರ್ಮಲ್ಲು ಪೌಡರ್ ತಂದು ಕಬಾಬ್ ಮಾಡ್ತೀವಲ್ವ, ಸೊ ಆ ಕಬಾಬ್ ಬಿಟ್ಟರೆ ಬೇರೆ ಏನೂ ಮಾಡಲ್ಲ. ನಾನಂತೂ ಮಾಡೇ ಇಲ್ಲ. ಇದೇ ಆ ಕಬಾಬ್ ಬಿಟ್ಟು ಬೇರೆ ಕಬಾಬ್ ಟ್ರೈ ಮಾಡಿದ್ದೀನಿ ಅಂದರೆ ಇದೇನೆ ನಾನು ಬೆಳ್ಳುಳ್ಳಿ ಕಬಾಬ್. ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ಅಂದರೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮೇಯ್ನ್ ಬಂದು ಕರ್ಬೇವು ಹಾಕಿರ್ತೀವಲ್ವ, ನಿಜವಾಗ್ಲೂ ಅದು ಘಮನೂ ಚೆನ್ನಾಗೈತೆ, ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗೈತೆ.
ಸೂಪರ್ ಆಗೈತೆ ಗೈಸ್. ಮಾಡ್ಕೊಳ್ಳಿ ತಿನ್ಕೊಳ್ಳಿ ಅಂತ ಹೇಳ್ತಾರಲ್ಲ, ಹಂಗೆ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನೀವು ಒಂದ್ಸರಿ ಟ್ರೈ ಮಾಡಿ.
ನೀವು ಒಂದ್ಸಲ ಟ್ರೈ ಮಾಡಿ. ಸೇಮ್ ನಾನು ಏನು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಿ, ಏನು ಮೆಥಡ್ ಫಾಲೋ ಮಾಡಿದ್ದೀನಿ, ಸೊ ನೀವು ಕೂಡ ಅದೇ ಮೆಥಡ್ನ ಫಾಲೋ ಮಾಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಆಲ್ರೆಡಿ ತುಂಬ ಜನ ಮಾಡಿರ್ತೀರ. ಇವಾಗ ಬೆಳ್ಳುಳ್ಳಿ ಕಬಾಬ್ ಫೇಮಸ್ಸೇ ಅಲ್ವಾ, ಅಂದರೆ ರೀಸೆಂಟಾಗಿ ಫೇಮಸ್ ಹೋಯಿತು, ಮುಂಚೆ ಎಲ್ಲ ಫೇಮಸ್ ಇತ್ತಲ್ವ. ಸೊ ಎಲ್ಲರೂ ಕೂಡ ಟ್ರೈ ಮಾಡಿರ್ತೀರ ಮನೇಲಿ. ಟ್ರೈ ಮಾಡಿರೋರು ಅವ್ರಿಗೇನು ಹೇಳೋದಕ್ಕಾಗಲ್ಲ. ಮಾಡಿಲ್ಲದೆ ಇರೋರು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಕೂಡ ತುಂಬ ದಿನದಿಂದ ಯೂಟ್ಯೂಬ್ಗೆ ಟ್ರೈ ಮಾಡಬೇಕು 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 ಅಂತ ಅಂದ್ಕೊಂಡೇ ಇದ್ದೆ, ಬಟ್ ಹಾಗೇ ಇರಲಿಲ್ಲ. ಇವತ್ತು ಭೂಮಿ ಅಕ್ಕ ಬರಲಿಲ್ವಲ್ಲ, ಸೊ ಅದರಿಂದ ಮಾಡಂಗಾಯಿತು ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಚೆನ್ನಾಗೈತೆ, ನಿಜವಾಗ್ಲೂ ಸಕ್ಕತ್ತಾಗೈತೆ ಗೈಸ್. ಏನು ಗೊತ್ತಾ, ತಿಂದರೆ ನಾನು ಜಾಸ್ತಿ ತಿಂದ್ಬಿಡ್ತೀನಿ ಚಿಕನ್ನ.
ಚಿಕನ್ ತಿನ್ಬಾರ್ದು ಅಂತಲೇ ಮಟನ್ ತಂದಿರೋದು.
ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನೀವು ಇದು ಹಸಿಮೆಣ್ಸಿನ್ಕಾಯಿ ಎಲ್ಲ ಆಡಿಸಿ ಹಾಕಿರ್ತೀರಲ್ವ, ಸೊ ಸ್ವಲ್ಪ ಖಾರ ಇರುತ್ತೆ, ಹಂಗಾಗಿ ಸ್ವಲ್ಪ ಉಪ್ಪು ನೋಡ್ಕೊಂಡು ಸೇರಿಸಿ. ನಾನು ಸ್ವಲ್ಪ ಸಪ್ಪೆ ಮಾಡಿಕೊಂಡೆ, ಅಂದರೆ ನಾವು ಮತ್ತೆ ಒಂದೊಬ್ಬೆ ನಾನು ಯಾವಾಗಲೂ ಚೆಕ್ ಮಾಡ್ತೀವಲ್ವ ಎಲ್ರೂ ಕೂಡ, ಸೊ ಎರಡನೇ ಒಬ್ಬೆಗೆ ಸರಿ ಮಾಡಿಕೊಂಡೆ. ನನಗೆ ಒಂದು 3 ಒಬ್ಬೆ ಆಯಿತು ಅಷ್ಟೇ, ಅರ್ಧ ಕೆಜಿ ಅಲ್ವಾ. ನಿಜವಾಗ್ಲೂ ತುಂಬ ಚೆನ್ನಾಗೈತೆ, ಸೊ ಟ್ರೈ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye <laughs> bye ಮಾಡು. ಇನ್ನೇನು ಆವಾಗಲೇ ಬಾಯ್ ಮಾಡೋಕೆ ಬಂದೆ ತಾನೆ. ಸೇ ಬಾಯ್.
ಬೇಡ, ಕೈ ಬಂತು.
ಗೈಸ್, ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಬೇಗ ತಿನ್ಕೊಂಡು ಬೇಗ ಮಲ್ಕೊಡ್ಬೇಕು, ಹಂಗೂ ಟೈಮ್ ಆಗೋಗಿದೆ. Okay guys, bye.